ನಮಸ್ಕಾರ ರೈತ ಬಾಂಧವರೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ Powertrac Euro 50 ಮಾರಾಟಕ್ಕಿರುವಂಥದ್ದು. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟವಾದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ನೀವೇನು ನೋಡುತ್ತಿರುವ ವಿಡಿಯೋದಲ್ಲಿರೋ ಟ್ರ್ಯಾಕ್ಟರ್ Powertrac Euro 50. ಏನು ನೋಡುತ್ತಿದ್ದರೆ ಇದೆ Euro 50 super Max. ಈ ಒಂದು ಗಾಡಿ ಸೈಡ್ ಗೇರ್ ಹಾಗೂ ರೋಟೋವೇಟರ್ ಅದನ್ನು ಇದು 540 ರೋಟೋವೇಟರ್ ಸ್ಪೀಡನ್ನು ಹೊಂದಿದೆ. ಒಂದು ಗಾಡಿ ಕೇವಲ 2019ರ ಮಾಡಲ್ ಗಾಡಿ ಆಗಿದೆ. ಕೇವಲ ಬರೀ 2346 ಗಂಟೆ ಮಾತ್ರ ರನ್ನಿಂಗ್ ಆಗಿರೋದು. ಇವನು ಫ್ರಂಟು ವೀಲು ಏನಪ್ಪ ಅಂದರೆ ಒಂದು ಸ್ವಲ್ಪ ಇವಾಗಿವೆ, ಒಂದು ಸ್ವಲ್ಪ ಫುಲ್ಲು ಸೌದಿವೆ, 0%ಲ್ಲಿವೆ. ಬ್ಯಾಕ್ ವೀಲು 14 ಸೈಜ್ ಟೈರು, ಒಂದು ಟೈಮು ರಿಬೌಂಡ್ ಆಗಿದೆ. ಇವೇನು ನೋಡ್ತಿರುವ ಇದೇ ಟ್ರ್ಯಾಕ್ಟರ್ ಮಾರಾಟಕ್ಕಿರೋದು. ಮಾಡಲ್ 2019. ಈ ಗಾಡಿ ಯಾವುದೇ ರೀತಿಯ ರೊಳ್ಳೆ ಗಿಳ್ಳೆ ಏನು ಹೊಡೆದಿಲ್ಲ, ಗುಡ್ ಕಂಡೀಷನಲ್ಲಿದೆ. ಮತ್ತು ಈ ಒಂದು ಗಾಡಿ ಸಿಂಗಲ್ ಓನರಲ್ಲಿ ಇದೆ. ಈ ಒಂದು ಗಾಡಿ ಸಿಂಗಲ್ ಓನರಲ್ಲಿ ಇದೆ. ಈ ಒಂದು ಗಾಡಿ ಹೈಡ್ರಾಲಿಕ್ ಲಿವರ್ ನೀವೇನು ನೋಡ್ತಿದ್ರ ಎರಡು ಲಿವರನ್ನು ಹೊಂದಿದೆ. ಸಿಂಗಲ್ ಓನರ್. ಈ ಒಂದು ಗಾಡಿ ಈಗ ಟೈರ್ ರಿಮಲ್ಟ್ ಆಗಿದೆ, ಟೈರ್ ರಿಮಲ್ಟ್ ಆಗಿದೆ. ಬ್ಯಾಟ್ರಿ ಇದೆ. Rotavator gear 540 rotavator ಗೇರನ್ನು ಹೊಂದಿದೆ. ಒಂದು ಗಾಡಿ ಬಂದ್ಬಿಟ್ಟು ಸೈಡ್ ಶಿಫ್ಟ್ ಗೇರನ್ನು ಹೊಂದಿದೆ. Power steering with oil brake. ಒಂದು ಗಾಡಿ ಜೆನ್ಯೂನ್ ಅಲ್ಲಿ ಹೊಂದಿದೆ, ಜೆನ್ಯೂನ್ ಒಳ್ಳೆ ಒರಿಜಿನಾಲಿಟಿಯಲ್ಲಿ ಹೊಂದಿದೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಟ್ರ್ಯಾಕ್ಟರ್ನ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಟೈಟಲ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು.